Hello friends, ನಮಸ್ತೆ ಎಲ್ಲರಿಗೂ and welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಕಿಚನ್ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ವೈಕುಂಠ ಏಕಾದಶಿ ಪ್ರಯುಕ್ತ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಹಿಂದಿನ ದಿನದ ಲಾಗ್ ಅಂತ ಹೇಳ್ಬೋದು. ಅಂದರೆ ವೈಕುಂಠ ಏಕಾದಶಿ ದಿನನೇ ಅದರ ನೆಕ್ಸ್ಟ್ ದ್ವಾದಶಿ ಬರುತ್ತಲ್ಲ, ಆವತ್ತಿನ ಲಾಗ್ ಅಂತ ಹೇಳ್ಬೋದು. ಸೊ ವೈಕುಂಠ ಏಕಾದಶಿಗೆ ಪ್ರತಿ ವರ್ಷವೂ ಹಸ್ಬೆಂಡ್ ಉಪವಾಸ ಮಾಡ್ತಾರೆ. ಅದು ಯಾವ ಥರ ಉಪವಾಸ ಅಂದರೆ ಒಂದು ಹನಿ ನೀರು ಕುಡಿಯೋದಿಲ್ಲ ಅವರು. ಹಿಂದಿನ ದಿವಸ ನೈಟು ಊಟ ಮಾಡೋದಷ್ಟು ಬಿಟ್ಟೆ ನೀರು ಸಹಿತ ಕುಡಿಯೋಲ್ಲ. ಅದ್ರ ವೈಕುಂಠ ಏಕಾದಶಿ ಅದಾದಮೇಲೆ ಅದರ ನೆಕ್ಸ್ಟ್ ದ್ವಾದಶಿ ಬರುತ್ತಲ್ಲ, ಅವತ್ತು ಮಾರ್ನಿಂಗು ಪೂಜೆ ಮಾಡಿ ಊಟ ಮಾಡುವಂಥದ್ದು, ತಿಂಡಿ ಅಲ್ಲ, ಊಟ ಮಾಡುವಂಥದ್ದಿರುತ್ತೆ. ಸೊ ಹಾಗಾಗಿ ಕಿಚನೆಲ್ಲ ಕ್ಲೀನಾಗಿ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೈಟೇ ಈ ಕೆಲಸನೆಲ್ಲ ಸ್ವಲ್ಪ ಮುಗಿಸ್ಕೊಂಬಿಟ್ರೆ ನಾನು ಬೆಳಗ್ಗೆ ಜಸ್ಟ್ ಅಡುಗೆ ಮಾಡೋದು ಕೆಲಸ ಅಷ್ಟೇ ಇರುತ್ತೆ. ಸೊ ತುಂಬ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಕಟ್ನಿಟ್ಟಾಗಿ ಮಾಡ್ತಾರೆ ಅವರು. ಒಂದು ಹನಿ ಡ್ರಾಪ್ ನೀರು ಕುಡಿಯಲ್ಲ. ಕೆಲವರು ಉಪವಾಸ ಅಂದರೆ ಫ್ರೂಟ್ಸು, ಜ್ಯೂಸು ಇದೆಲ್ಲ ತೊಗೊಳ್ತಾರೆ. ಬಟ್ ಇವರು ಆ ಥರ ಮಾಡಲ್ಲ. ಹೇಳ್ತೀವಿ ನಾವು, ನಮ್ಮ ಅತ್ತೆನೂ ಕೂಡ ಹೇಳ್ತಿರ್ತಾರೆ ಸಾಕು ಮಾಡಬೇಡ ಆ ಥರ ಎಲ್ಲ ಅಂತ. ಬಟ್ ಅವ್ರಿಗೇನೋ ಮುಂಚೆಯಿಂದನೂ ಅದೇ ಅಭ್ಯಾಸ ಆಗಿದೆ. ಹಾಗಾಗಿ ಇದನ್ನೆಲ್ಲ ಸ್ಪ್ರೇ ಹೊಡ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಈ ಸ್ಪ್ರೇ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ತುಂಬ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಒಂದು ಐದು ನಿಮಿಷ ಸ್ಪ್ರೇ ಮಾಡಿ ಬಿಟ್ಬಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನೀಟಾಗಿ ಕ್ಲೀನಾಗಿತ್ತು. ಸೊ ಎಲ್ಲ ಕಾರ್ನರ್ ಕಾರ್ನರ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೊಂದ್ಸತಿ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಈ ಥರ ಎಲ್ಲ ಮಾಡಿಕೊಂಡ್ರೆ ಜಾಸ್ತಿ ಕೆಲಸ ಇರೋದಿಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು ಅವಾಗವಾಗ ಕ್ಲೀನಿಂಗ್ ಮಾಡ್ತಾಯಿದ್ರೆ.
ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪಾತ್ರೆ ಎಲ್ಲ ಏನು ಜಾಸ್ತಿ ಏನಿರಲಿಲ್ಲ, ಆವಾಗವಾಗೆ ತೊಳ್ಕೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇತ್ತು. ಎಲ್ಲ ಕ್ಲೀನ್ ಮಾಡಿದರೆ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಸಾಮಾನು ಎಲ್ಲ ತೊಳ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದ್ರೊಳಗಡೆ ಪಾತ್ರೆ ಎಲ್ಲ ಇದ್ದರೆ ಅದೆಲ್ಲ ತೊಳ್ಕೊಳ್ಳೋಕ್ಕೂ ಸರಿ ಹೋಗೋದಿಲ್ಲ. ಸೊ ಅವರೇ ಪೂಜೆ ಮಾಡೋದ್ರಿಂದ ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಕಿಚನ್ ಕೆಲಸ ಮುಗ್ ಮುಗಿಸಿದ ಮೇಲೆ ನೆಲನೂ ಕೂಡ ಒರೆಸ್ಬಿಟ್ಟು ಮಲ್ಕೊಳ್ಳೋಣ ಅಂತ, ರಂಗೋಲಿ ಮಾತ್ರ ಬೆಳಗ್ಗೆ ಹಾಕ್ಕೊಳ್ಳೋದು ಅಂತ ಅನ್ಕೊತಾ ಇದ್ದೀನಿ. ಯೂಶಲಿ ಹಬ್ಬಗಳಲ್ಲಿ ಹಿಂಗೆ ಮಾಡ್ಕೊಳ್ತೀನಿ. ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದರೆ ಒಬ್ರೊಬ್ರು ಒಂದೊಂದು ಕೆಲಸ ಅಂತ ಮಾಡ್ಕೊಳ್ಬೋದು. ಬಟ್ ಈ ಥರ ಇದ್ದಾಗ ಸ್ವಲ್ಪ ಕಷ್ಟ. ನೋಡಿ ಎಷ್ಟು ಕ್ಲೀನಾಗಿ ಕ್ಲೀನಾಗಿದೆ ಅಂತ. ಯಾರಿಗಾದ್ರೂ ಲಿಂಕ್ ಬೇಕು, ಅದು ನೀವು ಎಷ್ಟು ಜಿಡ್ಡಿರೋ ಪ ಇದನ್ನು ಹಾಕಿದ್ರೂ ಆರಾಮಾಗಿ ಕ್ಲೀನ್ ಆಗುತ್ತೆ. ಸೊ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡಿದ್ದಾಯಿತು. ಪಾತ್ರೆ ಎಲ್ಲ ನಾನು ಬೆಳಗ್ಗೆ ಜೋಡಿಸ್ಕೊತೀನಿ. ಮತ್ತು ಅಡುಗೆ ಕೆಲಸ ಎಲ್ಲ ಇರುತ್ತಲ್ಲ, ಹಾಗಾಗಿ ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ ಕ್ಲೀನ್ ಆಯಿತು ಕಿಚನ್. ಇವಾಗ ಒಂಥರ ಕ್ಲೀನಾಗಿರೋ ಕಿಚನ್ ನೋಡೋಕ್ಕೆ ಒಂಥರ ಖುಷಿ ನನಗೆ. ಒಂದು ಎರಡು ನಿಮಿಷ ಅದು ನಿಂತ್ಕೊಂಡು ನೋಡ್ತೀನಿ ನಾನು. ಯೂಶ್ವಲಿ ನನಗೆ ಅದೊಂದು ಅಭ್ಯಾಸ, ಮಾಡಿರೋ ಕೆಲಸನ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಸೊ ಲೈಟ್ ಆಫ್ ಮಾಡಿ ಇವಾಗ ಬೇರೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಮಳ ಮನೆಯೊಳಗೂ ಕೂಡ ನೆಲ ಎಲ್ಲ ಒರೆಸಿದ್ದಾಯಿತು. ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ತುಂಬ ಲಾಂಗ್ ವೀಡಿಯೋ ಆಗುತ್ತೆ ಅಂತ ಜಸ್ಟ್ ಹೊರಗಡೆ ನೀರು ಹಾಕಿ ಗುಡಿಸ್ಕೊಳ್ತಾ ಇದ್ದೀನಿ. ಅದು ಗುಡಿಸಿದ್ರೂ ನೀರು ಸ್ವಲ್ಪ ಇರುತ್ತೆ, ನಾವೆಲ್ಲ ಓಡಾಡೋದ್ರಿಂದ. ಆಮೇಲೆ ಒಂಥರ ಅದು ಹಂಗಂಗೆ ವೈಟ್ ವೈಟ್ ಪ್ಯಾಚಸ್ ಥರ ಕಟ್ಟುತ್ತೆ ಅಂತ ಅಂದ್ಬಿಟ್ಟು ಇದರಲ್ಲೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸರಿಯಾಗಿ ಒಂದು ವರ್ಷದ ಹಿಂದೆ ಇದೇ ವೈಕುಂಠ ಏಕಾದಶಿ ದಿನ ನೆಕ್ಸ್ಟ್ ಡೇ ನಾನೆಲ್ಲ ಅಡುಗೆ ಮಾಡಬೇಕಾಗಿತ್ತು. ಸೊ ಫುಲ್ ಹುಷಾರು ತಪ್ಪಿದ್ದೆ ನಾನು. ನನಗೆ ಮುಂಚೆಯಿಂದ ನಾವು ನೋಡ್ತಿರೋ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಸಡನ್ನಾಗಿ ಏನಿಲ್ಲ ಜ್ವರ ಬಂತು. ಅದಾದಮೇಲೆ ಡಾಕ್ಟರ್ ಹತ್ರ ಹೋದಾಗ ಮಿಸ್ಗೈಡ್ ಮಾಡಿಬಿಟ್ಟು ಓವರ್ ಡೋಸೇಜ್ ಆಗಿ ಡೈರೆಕ್ಟಾಗಿ ಜಾಂಡೀಸ್ ಅಟ್ಯಾಕ್ ಆಗಿತ್ತು, ಲಿವರ್ ಜಾಂಡೀಸ್ಗೆ. ಸೊ ಒಂಥರ ಹಾರಿಬಲ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಒಂದು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ. ಯಾವುದೇ ರೀತಿಯಾದ ಮೆಡಿಸಿನ್ ನೀವು ತೊಗೊಳ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಕ್ರಾಸ್ ಚೆಕ್ ಮಾಡಿಬಿಟ್ಟು ತೊಗೊಳ್ಬೇಕು. ಮನೇಲಿ ಡಾಕ್ಟರ್ಸೇ ಈ ಥರ ಮಿಸ್ಗೈಡ್ ಮಾಡಿದ್ದಾರೆ ಅಂತಂದಾಗ ಇನ್ನು ಮನೇಲಿ ನಾವು ಸ್ವಲ್ಪ ತಲೆನೋವು ಅಂದ್ರೂ ಡೋಲೋ ಅದೆಲ್ಲ ತೊಗೊಳ್ತಾ ಇರ್ತೀವಿ. ಅದೆಲ್ಲ ಓಕೆ.
ಬಟ್ ಅದೇನಿದೆ ಅಲ್ವಾ ಜಾಂಡೀಸು, ಅದು ಬಂದಿರೋರಿಗೆ ಗೊತ್ತು. ಅದು ಕಣ್ಮುಂದೆ ಇಷ್ಟೆಲ್ಲ ಊಟ ಅದು ಇದು ಎಲ್ಲಾದ್ರೂ ಏನೂ ತಿನ್ನೋಕ್ಕಾಗಲ್ಲ. ಅದರಲ್ಲೂ ನನಗೆ ತುಂಬ ಸಿವಿಯರಾಗೇ ಆಗಿತ್ತು. ಫಸ್ಟಿಗೆ ಸರಿಯಾಗಿ ಪಥ್ಯ ಮಾಡಲಿಲ್ಲ. ಮನೇಲೆಲ್ಲ ಅತ್ತೆ ಎಲ್ಲ ಹೇಳ್ತಾಯಿದ್ರು. ಈ ವಿಷಯದಲ್ಲಿ ನಮ್ಮ ಭಾವಂಗೆ thanks ಹೇಳಬೇಕು. ವಾರ ವಾರನೂ ಹರಿಹರಕ್ಕೆ ಹೋಗಿ ಆ ನಾಟಿ ಔಷಧಿ ತಂದು, ಅದರಿಂದನೇ ನಾನು ಆ ನಾಟಿ ಔಷಧಿ ಅಂತ ಸುಮ್ಮನೆ ಅಂದ್ಕೊಳ್ಳೋದು, ಕೆಲವು ರೋಗಗಳಿಗೆ ನಾಟಿ ಔಷಧಿನೇ ಮದ್ದು ಅಂತ ಹೇಳಬೇಕು. ಸೊ ಆರು ತಿಂಗಳು ಆಲ್ಮೋಸ್ಟ್ ಸಪ್ಪೆ ಊಟ, ಉಪ್ಪು ಖಾರ ಏನೂ ಇಲ್ಲ, ಬರೀ ಹಾಲು ಅನ್ನ ತಿನ್ಕೊಂಡೇ ಜೀವನ ಮಾಡಿದ್ದೀನಿ. ಮನುಷ್ಯ ಜೀವನ ಮಾಡೋದೇ ಅನ್ನಕ್ಕೋಸ್ಕರ, ಬಟ್ಟೆಗೋಸ್ಕರ. ಅಟ್ಲೀಸ್ಟ್ ಅದೂ ಅದು ಬೇಸಿಕ್ಕು, ಅದೂ ಇಲ್ಲ ಅಂದರೆ ಆಲ್ಮೋಸ್ಟ್ ಈ ವರ್ಷ ನನಗೆ ಒಂಥರ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಅದೊಂಥರ ನನಗೆ ಮರೆಯೋಕ್ಕೆ ಆಗಲ್ಲ ಅನಿಸುತ್ತೆ ಜನ್ಮ ಪೂರ್ತಿ. ಇವಾಗೂ ನೆನೆಸ್ಕೊಂಡ್ರೆ ನಾನು ಆರು ತಿಂಗಳ ತನಕ ಇಷ್ಟು ಸಪ್ಪೆ ಊಟ ತಿನ್ಕೊಂಡು ಬದುಕಿದ್ನ ಅಂತ ಅನಿಸ್ಬಿಡುತ್ತೆ. ಉಪ್ಪೇ ಇಲ್ಲ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಒನ್ ಟೈಮು ತಿನ್ನೋಕ್ಕೆ ಆಗಲ್ಲ ಅಂಥದ್ದು. ಆರು ತಿಂಗಳ ತನಕ ನಾನು ಹಾಗೆ ತಿಂದಿದ್ದೀನಿ ಅಂತಂದು ಅದರಷ್ಟು ನರಕ ನಿಜವಾಗ್ಲೂ ಯಾವುದೂ ಇಲ್ಲ. ಅದಕ್ಕೆ ಹೆಲ್ತ್ ಬರ್ ತುಂಬಾ ಇಂಪಾರ್ಟೆಂಟು. ಸೊ ಅದರಲ್ಲೂ ಇವಾಗಿನ ಇದರಲ್ಲಂತೂ ಏನು ತರಕಾರಿ ತಿಂತಾಯಿದ್ರು ಅದರಲ್ಲೂ ವಿಷ ತಿಂತಾಯಿದ್ದೀವಿ ಅನ್ನೋದೇ ಲೆಕ್ಕ. ಸೊ ಅಂಥ ಪರಿಸ್ಥಿತಿ ನಿಜವಾಗ್ಲೂ ಯಾರಿಗೂ ಬರಬಾರ್ದು. ಅದಕ್ಕಿಂತ ದೊಡ್ಡ ದೊಡ್ಡದು ಇರುತ್ತೆ, ಬಟ್ ಸ್ಟಿಲ್ ನನಗೆ ಅದು ನೆನೆಸ್ಕೊಂಡ್ರೆ ಇವತ್ತಿಗೂ ತುಂಬಾ ಒಂಥರ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆಗೆ ಸೊಪ್ಪಿನ ಸಾರು ಮಾಡೋಣ. ಅವರಿಗೆ ಸೊಪ್ಪಿನ ಸಾರು ಅಂದರೆ ತುಂಬಾ ಇಷ್ಟ. ಹೋಳಿಗೆ ಥರ ಎಲ್ಲ ಮಾಡಲ್ಲ, ಅದು ಉಪವಾಸ ಇರ್ತಾರಲ್ಲ, ತುಂಬ ಹೆವಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವೀಟು ಮತ್ತು ಸೊಪ್ಪಿನ ಸಾರು ಯಾವಾಗೂ ವರ್ಷ ವರ್ಷವೂ ನಾನು ಇದೇ ಸೊಪ್ಪಿನ ಸಾರೇ ಮಾಡೋದು. ಬಿಗ್ ಬಾಸ್ ನೋಡ್ಕೋತಾ ಇದನ್ನು ಎಲ್ಲ ಸೋಸ್ಕಿ ಎತ್ತಿಡ್ತಾ ಇದ್ದೀನಿ. ಸೊ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಬದುಕಿದ್ದೀನಿ ಅನ್ನೋದೇ ಒಂದು ಖುಷಿ ಅನಿಸ್ಬಿಡ್ತು ಒಂದೊಂದ್ಸತಿ ನೆನೆಸ್ಕೊಂಡ್ರೆ. ಅವಾಗ ಅಷ್ಟು ಬ ಭಯ ಆಗಿರಲಿಲ್ಲ, ಇವಾಗ ನೆನೆಸ್ಕೊಂಡ್ರೆ ತುಂಬ ಭಯ ಆಗುತ್ತೆ. ಫ್ಯಾಮಿಲಿ ಎಲ್ಲರೂ ಸಪೋರ್ಟ್ ಮಾಡಿದರು, ಸೊ ಹಾಗಾಗಿ ಓಕೆ ಅಂತ ಅನಿಸುತ್ತೆ. ಸೊ ಯಾರೂ ಕೂಡ ಹೆಲ್ತ್ ಬಗ್ಗೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಅದರಷ್ಟು ವರ್ಸ್ಟ್ ಯಾವುದೂ ಇರಲ್ಲ. ಸೊ ಇಷ್ಟೇ ಇವತ್ತಿನ ಕ್ಲೀನಿಂಗ್ ಟಾಪಿಕ್ ಎಲ್ಲನೂ. ಸೊ ತಲೆ ಸ್ನಾನ ಕೂಡ ಮಾಡ್ಕೊಂಡಿದ್ದೆ ಇದೆಲ್ಲ ಬೆಳಗ್ಗೆನೇ ಏಕಾದಶಿ ಇದ್ದಿದ್ದರಿಂದ. ಸೊ ಲೂಸಾಗಿ ಜಡೆ ಹಾಕ್ಕೊಂಡು ನಾನು ಮಲ್ಕೊಳ್ಳೋದು. ಫುಲ್ ಕೂದಲು ಫ್ರೀ ಹೇರ್ಸ್ ಎಲ್ಲ ಬಿಟ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ ಸುಕ್ಕಾಗಿರುತ್ತೆ. ಮತ್ತು ಇದು ಕೂದಲು ಬೆಳೆಯೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಕಂಫರ್ಟಬಲ್ ಆಗಿರುತ್ತೆ ನೈಟ್ ಮಲ್ಕೊಳ್ಳೋಕ್ಕೂ ಕೂಡ. ಸೊ ಜಡೆ ಹಾಕ್ಕೊಂಡು ಮಲ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟಯರ್ಡ್ ಅನಿಸ್ತಾಯಿದೆ, ಬೆಳಗ್ಗೆ ಬೇರೆ ಬೇಗ ಎದ್ದೇಳಬೇಕಲ್ಲ, ಹಾಗಾಗಿ. ಇಷ್ಟೇ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಭೇಟಿ ಆಗ್ತೀನಿ.